ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi.
ಮಾನ್ಯರೇ, ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು ಅಂತ ಕೇಳಿದ್ರೆ ಕೆಲವರು ನೇತ್ರದಾನ ಅಂತಾರೆ, ಕೆಲವರು ಅನ್ನದಾನ ಅಂತಾರೆ, ಇನ್ನು ಕೆಲವರು ರಕ್ತದಾನ, ಅಂಗಾಂಗ ದಾನ ಅಂತ ಏನೇನೋ ಹೇಳ್ತಾರೆ. ಆದರೆ ಮುಖ್ಯವಾಗಿ ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು ಅಂದ್ರೆ ಅದು ಮತದಾನ. ಮತದಾನ ಹೇಗೆ ಶ್ರೇಷ್ಠ ದಾನ ಆಗುತ್ತೆ, ಅದಕ್ಕಿರುವ ಶಕ್ತಿ ಎಂತಹದ್ದು, ಆ ಒಂದು ಮತದ ಕಥೆಯನ್ನ ನಾವಿಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಬೆಲ್ ಬಾರಿಸಿ ಲೈಕ್ ಕೊಡಿದನ್ನ ಮರಿಬೇಡಿ. ಮತದಾನ ಪ್ರಜಾಪ್ರಭುತ್ವದ ಅಡಿಗಲ್ಲು. ಭಾರತ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶ. ನಿರ್ಭೀತಿಯ ಚುನಾವಣೆ ಈ ವ್ಯವಸ್ಥೆಯ ಆಧಾರ ಸ್ತಂಭ. ಬಡವ, ಶ್ರೀಮಂತ, ಅನಕ್ಷರಸ್ಥ, ಗ್ರಾಮ ಅಥವಾ ನಗರ, ಪುರುಷ ಅಥವಾ ಮಹಿಳೆ ಎನ್ನುವ ಭೇದವಿಲ್ಲದೆ ಪ್ರಾಪ್ತ ವಯಸ್ಸಿನವರು ಸ್ವಯಂ ಪ್ರೇರಿತವಾಗಿ ನಿರ್ಭೀತಿಯಾಗಿ ಭಾಗವಹಿಸುವ ಬೃಹತ್ ಚುನಾವಣೆಯೇ ಜಗತ್ತಿನ ಅಚ್ಚರಿಯೂ ಹೌದು. ಪ್ರತಿಯೊಬ್ಬ ಮತದಾರನು ಮತವನ್ನ ತಮ್ಮ ಹಕ್ಕಾಗಿ ಚಲಾಯಿಸಿ ಚುನಾಯಿಸುತ್ತಿರುವ ಜನಪ್ರತಿನಿಧಿಗಳೇ ಜನರ ಸೇವಕರು. ನಮ್ಮ ದೇಶದ ಭವ್ಯ ಭವಿಷ್ಯದ ಜವಾಬ್ದಾರಿಯು ಮತದಾರರ ಮೇಲಿದೆ. ನಮ್ಮ ಮತಗಳು ನಮ್ಮ ದೇಶದ ವಿಶ್ವಾಸದ ಗತಿಯನ್ನ ನಿರ್ಧರಿಸುತ್ತವೆ. ಅಂದರೆ ಪ್ರತಿಯೊಬ್ಬ ಮತದಾರನು ಭಾರತವನ್ನ ಬೆಳಗಿಸುವ, ಮುನ್ನಡೆಸುವ ಮಹಾನ್ ಕಾರ್ಯದ ಸಮರ್ಥ ಸೈನಿಕ. ನಾವು ಚಲಾಯಿಸುವ ಒಂದು ಮತ ಅದು ಭಯೋತ್ಪಾದನೆಗೆ ಕೊಡುವ ಪೆಟ್ಟಾಗಿರ್ಬೇಕು, ಅದು ಕುಟುಂಬ ರಾಜಕಾರಣಕ್ಕೆ ನೀಡುವ ಹೊಡೆತವಾಗಿರ್ಬೇಕು, ಅದು ನಕ್ಸಲೀಯರ ನಿರ್ಮೂಲನೆಗೆ ಮಾಡುವ ಶಪಥವಾಗಿರ್ಬೇಕು, ಅದು ಭ್ರಷ್ಟಾಚಾರಕ್ಕೆ, ಲೂಟಿಕೋರರಿಗೆ, ಹೊರ ನುಸುಳುಕೋರರಿಗೆ ಮಾಡುವ ಅಂತ್ಯ ಸಂಸ್ಕಾರವಾಗಿರ್ಬೇಕು, ಅದು ಆಂತರಿಕ ಹಿತಶತ್ರುಗಳಿಗೆ, ವಿದೇಶಿ ಏಜೆಂಟರುಗಳಿಗೆ ನೀಡುವ ಹೊಡೆತವಾಗಿರ್ಬೇಕು. ಹಾಗೆ ನಮ್ಮ ಪ್ರತಿಯೊಂದು ಮತವೂ ಕೂಡ ನಮ್ಮ ದೇಶದ ಸೇನೆಯನ್ನ ಬಲಿಷ್ಠಗೊಳಿಸುವುದಕ್ಕಾಗಿ, ನಮ್ಮ ದೇಶದ ಪ್ರಾಮಾಣಿಕ ನಾಯಕತ್ವಕ್ಕಾಗಿ, ದೇಶದ ಜನರ ಆರೋಗ್ಯಕ್ಕಾಗಿ, ಮಹಿಳೆಯರ ಸುರಕ್ಷತೆಗಾಗಿ, ಸ್ವಚ್ಛ ಸುಂದರ ಭಾರತಕ್ಕಾಗಿ, ಡಿಜಿಟಲ್ ಇಂಡಿಯಾಕ್ಕಾಗಿ, ಸಾಮಾಜಿಕ ಸಾಮರಸ್ಯಕ್ಕಾಗಿ, ಪ್ರಜಾಪ್ರಭುತ್ವದ ಗೌರವಕ್ಕಾಗಿ, ಅಭದ್ರ ಅತಂತ್ರ ಸಮ್ಮಿಶ್ರ ಸರ್ಕಾರ ತಪ್ಪಿಸುವುದಕ್ಕಾಗಿ, ಭಾರತದ ಭದ್ರತೆ ಸುರಕ್ಷತೆಗೆ, ನಮ್ಮ ಘನತೆಯನ್ನ ಸುಸ್ಥಿರಗೊಳಿಸುವುದಕ್ಕಾಗಿ ನಾವು ನಮ್ಮ ಮತವನ್ನ ಮುಡಿಪಾಗಿಡಲೇಬೇಕು. ನಾವು ನೋಟ ಹೇಳದೆ ಖಂಡಿತವಾಗಿ vote ಮಾಡಲೇಬೇಕು. ಪ್ರಜಾಪ್ರಭುತ್ವದಲ್ಲಿ ಒಂದೊಂದು ಮತಕ್ಕೂ ವಿಶೇಷ ಮೌಲ್ಯವಿದೆ, ಮಹತ್ವವಿದೆ. ನಾವು ಚಲಾಯಿಸುವ ಒಂದೊಂದು ಮತವು ಭಾರತದ ಸುಭದ್ರತೆಗೆ, ಪ್ರಜಾಪ್ರಭುತ್ವದ ವಿಶ್ವಾಸಕ್ಕೆ, ಸಂವಿಧಾನದ ಸುರಕ್ಷತೆಗೆ ನೀಡುವ ಅಭಯವಾಗಿದೆ. ಜನರಿಂದಲೇ ಜನಪ್ರತಿನಿಧಿಗಳು ಆಯ್ಕೆಯಾಗುವ ಪರಿಕಲ್ಪನೆ ಅರ್ಥಪೂರ್ಣವಾಗುವುದು ಶೇಕಡ ನೂರರಷ್ಟು ಮತದಾನವಾದಾಗ. ಇತ್ತೀಚಿನ ಕೆಲವು ಚುನಾವಣೆಗಳಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಶೇಕಡ ಮೂವತ್ತೈದರಿಂದ ನಲವತ್ತರಷ್ಟು ಮಾತ್ರ ಮತದಾನವಾಗಿರುವ ವರದಿಗಳನ್ನು ನೋಡಿದರೆ ಇದು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿ ಎಂದೆನಿಸುತ್ತದೆ. ಚುನಾವಣೆಯ ಸಂದರ್ಭದಲ್ಲಿ ಮತದಾರ ಪ್ರವಾಸ, ಪಿಕ್ನಿಕ್, ಸಿನಿಮಾ, ಮನರಂಜನೆ ಮುಂತಾದ ಹೆಸರಿನಲ್ಲಿ ತಮ್ಮ ಹೆಸರು ಇರುವ ಮತಗಟ್ಟೆಗೆ ಹೋಗದಿರುವ ಪ್ರಸಂಗಗಳು ಪ್ರಜಾಪ್ರಭುತ್ವದ ಅಡಿಗಲನ್ನ ಕುಸಿಯುವಂತೆ ಮಾಡಬಹುದು. ಮೊದಲು ಮತದಾನ, ನಂತರ ಉಳಿದ ಕೆಲಸಗಳು ಎಂಬ ಪ್ರತಿಜ್ಞೆಯನ್ನ ಪ್ರತಿಯೊಬ್ಬ ಮತದಾರನು ಮಾಡಿಕೊಳ್ಳಬೇಕು. ಮತದಾನಕ್ಕೆ ಹೋಗದಿರುವುದು ಒಂದು ನೈತಿಕ ಅಪರಾಧ. ಮತಗಟ್ಟೆಗೆ ಹೋದ ನಂತರವೂ ಯಾರಿಗೂ ಮತ ನೀಡದೆ ನೋಟಾಗೆ ಹಾಕುವುದು ಕೈಲಾಗದವರ ಕಾರ್ಯ. ನಮ್ಮ ದೇಶದ ಹಿರಿಯ ನಾಗರಿಕರು ಭಾರಿ ದೊಡ್ಡ ಪ್ರಮಾಣದಲ್ಲಿ ಮತಗಟ್ಟೆಗೆ ಬಂದು ಮತದಾನ ಮಾಡುತ್ತಾರೆ. ಆದರೆ ಬಹಳಷ್ಟು ಮಂದಿ ಯುವ ಮತದಾರರು ಮತಗಟ್ಟೆಗೆ ಬಾರದೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಭಾರತದ ಭವಿಷ್ಯವನ್ನ ನಿರ್ಧರಿಸಬೇಕಾದವರು ಮತದಾನದಿಂದ ಹೊರಗುಳಿಯುತ್ತಾರೆ. ಅದು ದೇಶಕ್ಕೆ ಮಾಡುವ ದೊಡ್ಡ ದ್ರೋಹ. ನಮ್ಮ ಒಂದು ಮತ ನಮ್ಮನ್ನ ಸುರಕ್ಷಿತವಾಗಿರಿಸಬಹುದು, ಹಾಗೆ ನಾಶಪಡಿಸಲೂಬಹುದು. ನಮ್ಮ ಹೊಣೆಯು ನಮ್ಮ ಕೈಲೇ ಇದೆ. ನಮ್ಮ ಓಟನ್ನ ನೋಟಿಗಾಗಿ ಮಾರಿಕೊಳ್ಳುವುದು ನಮ್ಮ ಆತ್ಮಕ್ಕೆ ನಾವೇ ಮಾಡುವ ವಂಚನೆ. ಇಲ್ಲಿ ನಿಮಗೆ ಗೊತ್ತಿರುತ್ತೆ ಯಾರಿಗೆ ಹಾಕಿದ್ರೆ ಉಳಿತಾಗುತ್ತೆ ಅನ್ನೋದು. ಆದರೆ ಕೆಲವು ಪ್ರತಿಷ್ಠೆಗೋಸ್ಕರ, ಆಗದವರ ವಿರೋಧಕ್ಕೋಸ್ಕರ ನಿಮ್ಮ ನಿಮ್ಮ ಮತಗಳನ್ನ ವ್ಯರ್ಥ ಮಾಡಬೇಡಿ. ನಮ್ಮ ಒಂದು ಮತ ಕೂಡ ದೇಶದ ಅಭಿವೃದ್ಧಿಯಲ್ಲಿ ಬಹುದೊಡ್ಡ ಸಾಧನವಾಗಲಿದೆ. ದೇಶಕ್ಕಾಗಿ ನಮ್ಮ ಹಕ್ಕನ್ನ ಚಲಾಯಿಸೋಣ. ನಾವು ಮತದಾನ ಮಾಡದಿದ್ದರೆ ಅಸಮರ್ಥ ಹಾಗೂ ಅಯೋಗ್ಯ ವ್ಯಕ್ತಿಗಳು ಆಯ್ಕೆಯಾಗಲು ನಾವೇ ಹಾದಿ ಮಾಡಿಕೊಟ್ಟಂತೆ. ನಮ್ಮೊಂದಿಗೆ ನಮ್ಮ ಸ್ನೇಹಿತರನ್ನು ಮತದಾನಕ್ಕೆ ಕರೆದುಕೊಂಡು ಹೋಗೋಣ. ಮುಂಬರುವ ಚುನಾವಣೆಯಲ್ಲೇ ಶೇಕಡ ನೂರರಷ್ಟು ಮತದಾನಕ್ಕಾಗಿ ಪರಿಶ್ರಮಿಸೋಣ. ರಾಷ್ಟ್ರರಥವನ್ನ ಮುನ್ನಡೆಸೋಣ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.